Hello friends, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಿ, ಈ ಒಂದು ವಿಡಿಯೋ ಇದೆ ಇಲ್ಲಿ. ಇವಾಗ ಯಾರಿಗೆಲ್ಲ ಜಾಬ್ ಬೇಕು, ಪ್ಯಾರಾಮೆಡಿಕಲ್, ನರ್ಸಿಂಗ್, ಫಾರ್ಮ್ ಮತ್ತು ಫಾರ್ಮಸಿ, ಅಲೈಡ್ ಸೈನ್ಸ್ಗಳು ಇರ್ಬೋದು ಮತ್ತು ಫಿಸಿಯೋಥೆರಪಿಗೆ ರಿಲೇಟೆಡ್ ಅಂತಹ ಎಲ್ಲ ಒಂದು ಜಾಬ್ಗಳನ್ನು ನಾನು ನಮ್ಮ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೇನೆ. ಈ ಬೇರೆ ಬೇರೆ ಇನ್ಫಾರ್ಮೇಷನ್ಸ್ ಕೊಡೋದ್ರ ಜೊತೆಗೆ ಕೂಡ ಜಾಬ್ಗಳ ಬಗ್ಗೆ ನಾನು ಕೂಡ ಅಪ್ಡೇಟ್ ಮಾಡ್ತೇನೆ. ಈ ವಿಡಿಯೋದಲ್ಲಿ ನಾನು ನೀವು ನೋಡ್ತಾ ಇದ್ದೀರಿ. ಸೊ ಯಾವುದಂತಂದರೆ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವಂಥ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ ಮುಖಾಂತರ ಎನ್ ಎಚ್ ಎಮ್ ಅಡಿಯಲ್ಲಿ ಒಂದಷ್ಟು ಹುದ್ದೆಗಳನ್ನು ಕರೆಯಲಾಗಿದೆ. ಅದಕ್ಕೆ ಸಂಬಂಧಿಸಿದಂಥ ವಿಡಿಯೋ ಇರುತ್ತೆ. ಯಾರೆಲ್ಲ ಅಭ್ಯರ್ಥಿಗಳು ನೀವು ಅಲೈಡ್ ಹೆಲ್ತ್ ಸೈನ್ಸನ್ನು ಮಾಡಿದ್ದೀರಾ, ನರ್ಸಿಂಗ್ ಕೋರ್ಸ್ಗಳನ್ನು ಮಾಡಿದ್ದೀರಿ, ಪ್ಯಾರಾಮೆಡಿಕಲ್ಗಳನ್ನು ಮಾಡಿದ್ದೀರಿ, ಎಲ್ಲ ಒಂದು ಅಪ್ಡೇಟ್ಗಳಿಗಾಗಿ, ಜಾಬ್ ಅಪ್ಡೇಟ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಇದು ಹದಿಮೂರನೇ ತಾರೀಕಿಗೆ ಬಂದಿರುವಂಥ ಆದೇಶ ರೀ ಇದು. ಓಕೆ ರೀ. ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಇವರು ಕರ್ನಾಟಕ ರಾಜ್ಯ ಅಂದರೆ ಕರ್ನಾಟಕ ಆರೋಗ್ಯ ಇಲಾಖೆ ವತಿಯಿಂದ ಜಿಲ್ಲಾ ಆಸ್ಪತ್ರೆ ಚಿಕ್ಕಬಳ್ಳಾಪುರ ಕರ್ನಾಟಕ ಮೆದುಳು ಆರೋಗ್ಯ ಉಪಕ್ರಮ ಕಾರ್ಯಕ್ರಮಕ್ಕೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ವಿವಿಧ ಹುದ್ದೆಗಳನ್ನು ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಅಂತ ಇವರು ವಿಷಯವನ್ನು ಕೊಟ್ಟಿದ್ದಾರೆ. ಇಲ್ಲಿ ಉಲ್ಲೇಖಗಳನ್ನು ಕೊಟ್ಟಿದ್ದಾರೆ, ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಈ ಒಂದು ಅಧಿ ವಿಶೇಷ ಸೂಚನೆಯಲ್ಲಿ ಏನು ಮಾಹಿತಿ ಕೊಟ್ಟಿದ್ದಾರೆ ಅಂತ ಅನ್ನೋದಾದರೆ, ನೀವೇನು ಮಾಡಬೇಕಂತಂದರೆ, ಈಗ ಹದಿಮೂರನೇ ತಾರೀಕಿಗೆ ಸ್ಟಾರ್ಟ್ ಆಗಿದೆ. ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕಿಗೆ ಕೊನೆ ದಿನಾಂಕ ಇರುತ್ತೆ. ನೀವು ಈ ಒಂದು ವೆಬ್ಸೈಟಿಗೆ ಹೋಗಬೇಕು. ನಾನು ಡಿಸ್ಕ್ರಿಪ್ಷನ್ ಲಿಂಕನ್ನು ಕೊಟ್ಟಿರ್ತೀನಿ, ಹೋಗಿ ಕ್ಲಿಕ್ ಮಾಡಿ ಡೈರೆಕ್ಟ್ ಹೋಗ್ಬೋದು ನೀವು. ಈ ಚಿಕ್ಕಬಳ್ಳಾಪುರ ವೆಬ್ಸೈಟಿಗೆ ಹೋಗಿ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ ಇವರು, ಸೊ ಅರ್ಜಿ ಸಲ್ಲಿಸಿದ ಮೇಲೆ, ಅಂದರೆ ಇಪ್ಪತ್ತ್ಮೂರನೇ ತಾರೀಕು ತನಕ ಅರ್ಜಿ ಸಲ್ಲಿಸೋದು. ಇಪ್ಪತ್ತೈದನೇ ತಾರೀಕು ತನಕ ನಿಮಗೆ, ಇಪ್ಪತ್ತೈದನೇ ತಾರೀಕಿಗೆ ಏನು ಮಾಡ್ತಾರೆ ಅಂದರೆ, ಮೂಲ ದಾಖಲಾತಿಗಳನ್ನು ತೊಗೊಂಡು ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಬರಬೇಕು. ಹನ್ನೊಂದು ಗಂಟೆಯಿಂದ ಬರಬೇಕು. ಆನ್ಲೈನ್ ಅಪ್ಲಿಕೇಶನ್ ಇಪ್ಪತ್ತ್ಮೂರಕ್ಕೆ ಹಾಕಬೇಕು. ಇಪ್ಪತ್ತೈದನೇ ತಾರೀಕಿಗೆ ನೀವು ಆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಲ್ಲಿ ಬರಬೇಕು ಅಂತ ಹೇಳಿದ್ದಾರೆ. ಓಕೆ, ಇಪ್ಪತ್ತಾರನೇ ತಾರೀಕಿಗೆ ಇವ್ರು ಏನು ಮಾಡ್ತಾರೆ? ಇಪ್ಪತ್ತಾರನೇ ತಾರೀಕು ನೋಡಿರಿ, ಕಂಟಿನ್ಯೂಸ್ ಮಾಡ್ತಾ ಇದ್ದಾರೆ ಇವರು. ಇಪ್ಪತ್ತಾರನೇ ತಾರೀಕಿಗೆ ದಾಖಲಾತಿ, ಮೂಲ ದಾಖಲೆ ಪರಿಶೀಲನೆ, ಕುಟುಂಬ ಅರ್ಜಿ ಇರತಕ್ಕದ್ದು. ಅಂದರೆ ಇಪ್ಪತ್ತೈದು ತಾರೀಕಿಗೆ, ಅಂದರೆ ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಎರಡು ದಿನ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಬರಬೇಕಾದ್ರೆ ಏನು ತೊಂಬರಕ್ಕೆ ಹೇಳಿದಾರೆ ಅಂದ್ರೆ ಇವರು, ಒಂದು ಸೆಟ್ ಜೆರಾಕ್ಸ್, ಓಕೆ, ಎಲ್ಲ ಅಂಕಪಟ್ಟಿ, ಪದವಿ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಕಂಪ್ಯೂಟರ್, ಆಮೇಲೆ ಜನನ ಪ್ರಮಾಣ ಪತ್ರ, ನಿಮ್ಮಲ್ಲಿ ಏನು ಡಾಕ್ಯುಮೆಂಟ್ ಇದಾವೆ ಎಸ್ ಎಸ್ ಎಲ್ ಸಿಯಿಂದ ಹಿಡಿದು ಎಲ್ಲ ಒಂದು ಮೀಸಲಾತಿ ಡಾಕ್ಯುಮೆಂಟ್ಗಳನ್ನ ತೊಗೊಂಡು ಹೋಗಬೇಕು, ಬರಬೇಕಂತ ಹೇಳಿದ್ದಾರೆ. ಒರಿಜಿನಲ್ ಒಂದು ಸೆಟ್ ಜೆರಾಕ್ಸ್ ಹೇಳಿದ್ದಾರೆ. ಓಕೆನಾ? ಸೊ ಆಮೇಲೆ ಹುದ್ದೆ ಬಗ್ಗೆ ಬರೋಣ ಇವಾಗ. ಹುದ್ದೆ, ಸ್ಯಾಲ್ರಿ ಎಷ್ಟಿದಾವೆ, ಯಾವ ಕ್ವಾಲಿಫಿಕೇಷನ್ ಇದೆ. ಸೊ ಇದು ಒಂದನೇದಲ್ಲಿ ಏನಿದೆ ಅಂದರೆ, ಇವರು D N B M B B S ಅನ್ನು ಕೇಳಿದ್ದಾರೆ. ಇದು ಕೂಡ ನಮ್ಮ ಇದು ನಮ್ಮ ಚಾನಲ್ಗೆ ಸಂಬಂಧಿಸಿದಂತಲ್ಲ. ಆಮೇಲೆ ಜಿಲ್ಲಾ ಸಂಯೋಜಕರು ಕೇಳಿದ್ದಾರೆ ಇವರು. ಸೊ ಇದು ಕೂಡ ಏನಂದರೆ ಇಲ್ಲಿ M S W, B S W ಆದವರಿಗೆ ಕೇಳಿದ್ದಾರೆ. ಆಮೇಲೆ next physiotherapist B P T ಆದವ್ರು ನೋಡಿರಿ. ಬಿ ಪಿ ಟಿ ಆದವರಿಗೆ ಒಂದು ಹುದ್ದೆಗಳನ್ನು ಕೊಡಲಾಗಿದೆ ಇಲ್ಲಿ. ಸೊ ಇಲ್ಲಿ ಹುದ್ದೆಗಳನ್ನು ಎಷ್ಟು, ಒಂದು ಹುದ್ದೆಗಳ ಸಂಖ್ಯೆ ಇದೆ ಇಲ್ಲಿ. ಬಿ ಪಿ ಟಿ ಆಗಿರಬೇಕು, ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಆಗಿರಬೇಕಂತ ಹೇಳ್ತಾ ಇದ್ದಾರೆ. ಇಪ್ಪತ್ತೈದು ಸಾವಿರ ರೂಪಾಯಿ ಸ್ಯಾಲ್ರಿ ಇದೆ. ಓಕೆ, ಎರಡರಿಂದ ಒಂದು ಒಂದರಿಂದ ಎರಡು ವರ್ಷ ಎಕ್ಸ್ಪೀರಿಯನ್ಸನ್ನು ಕೇಳಿದ್ದಾರೆ ಅವರು. ನೆಕ್ಸ್ಟ್ ಇಲ್ಲಿ ಕ್ಲಿನಿಕಲ್ ಸೈಕಾಲಜಿ ಕೇಳಿದ್ದಾರೆ. ಇಲ್ಲಿ ಮೆಂಟಲ್ ಹೆಲ್ತ್ ಅಂದರೆ ಎಮ್ ಫಿಲ್ ಅಥವಾ ಪಿ ಎಚ್ ಡಿ ಅಥವಾ ಎಮ್ ಎಸ್ ಸಿ ಒಳಗಡೆ mental health and psychiatric course ಆಗಿರಬೇಕು ಅಂತ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಇಲ್ಲಿ ಅಂದರೆ ಸ್ಪೀಚ್ ಥೆರಪಿಸ್ಟ್ ಅಂತ ಹೇಳಿದೆ. ಇದು ಕೂಡ ನಮ್ಮ ಪ್ಯಾರಾಮೆಡಿಕಲ್ ಬರೋಂಗಿಲ್ಲ, ಆದರೂ ಕೂಡ ಸ್ಪೀಚ್ ಥೆರಪಿಸ್ಟ್ ಅಂತಂದರೆ ಇಲ್ಲಿ hearing speech aud speech language pathology ಮಾಡಿರ್ತಾರಲ್ಲ ಅವ್ರಿಗಿದು. ಆಮೇಲೆ ಶುಶ್ರೂಷಕಾಧಿಕಾರಿಗಳು. ಸೊ ಶುಶ್ರೂಷಕಾಧಿಕಾರಿಗಳು ಒಂದು ಹುದ್ದೆ ಇದೆ. ಬಿ ಎಸ್ ಸಿ ನರ್ಸಿಂಗು ಅಥವಾ ಜಿ ಎನ್ ಎಮ್ ನರ್ಸಿಂಗ್ ಆಗಿರಬೇಕು, ವಿತ್ ಕಂಪ್ಯೂಟರ್ ಬೇಸಿಕ್ ಎಕ್ಸ್ಪೀರಿಯನ್ಸನ್ನು ಕೂಡ ಹೊಂದಿರಬೇಕಂದರೆ. ಇಲ್ಲಿ ನೋಡಿ, ಸ್ಯಾಲ್ರಿ ಎಷ್ಟಿದೆ ಅಂತಂದ್ರೆ ಇಲ್ಲಿ ಹದಿನಾರು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ರೂಪಾಯಿ ಸ್ಯಾಲ್ರಿ ಇದೆ. ನೇಮಕಾತಿ ಹೆಂಗಿದೆ ಅಂದ್ರೆ ಇಲ್ಲಿ ನಿಯಮ ನಿಯಮ ಅಂದರೆ ನಿಯಮಾನುಸಾರ ನೇಮಕಾತಿ ಮಾಡ್ಕೊತೀವಿ. ಆಮೇಲೆ ಮೆರಿಟ್ ಆಧಾರದ ಮೇಲೆ ಮತ್ತು ಕಬಿ ಕಾರ್ಯಕ್ರಮದ ಅಡಿಯಲ್ಲಿ, ಇದೊಂದು ಕಾರ್ಯಕ್ರಮ ಇದೆ, ಕಬಿ ಅನ್ನೋದು ಕಾರ್ಯಕ್ರಮ ಅಡಿಯಲ್ಲಿ ನಾವು ಭರ್ತಿ ಮಾಡ್ಕೊತಾ ಇದ್ದೀವಿ. ಆಮೇಲೆ ಇಲ್ಲಿ ಏನಪ್ಪ ಅಂತಂದರೆ ನಮ್ಮ ನಿಯಮಾನುಸಾರ ನಾವು ನಿಮ್ಮ ಒಂದು ರಿಸಲ್ಟು, ಕಾಸ್ಟು, ಆ ಒಂದು ಬೇಸಸ್ ಮೇಲೆ ನಾವು ಭರ್ತಿ ಮಾಡ್ಕೊತೀವಿ ಅಂತ ಇಲ್ಲಿ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಇವರು ಕೊಟ್ಟಿದ್ದಾರೆ. ಓಕೆ, ಇದು ನೀವು ಓದ್ಕೋಬೋದು. ನಮ್ಮ ಟೆಲಿಗ್ರಾಮ್ಗೆ ಜಾಯ್ನ್ ಆದರೆ ನಾ ಪಿ ಡಿ ಎಫನ್ನು ನಿಮಗೆ ಕಳಿಸ್ಕೊಡ್ತೇನೆ. ಓಕೆ, ಇದು ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. Thank you so much.